ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಸಾವಿರದ ಐವತ್ತು ರೂಪಾಯಿ, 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 ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ನೂರ ಅರವತ್ತಾರು ಏಳು, ನೂರ ಅರವತ್ತೇಳು ಎಂಟು, ಎಂಟು ಒಂಬತ್ತು, ನೂರ ಅರವತ್ತೊಂಬತ್ತು, ನೂರ ಎಪ್ಪತ್ತು ರೂಪಾಯಿ, ಒನ್ ಫಾರ್ಟಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ. एक सौ पाँच ರೂಪಾಯಿ, ನೋ एक सौ पाँच ರೂಪಾಯಿ, एक सौ पाँच ರೂಪಾಯಿ, ನೂರೈದು ರೂಪಾಯಿ, ನೂರೈದು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ. ನವೀನ್ ಬರೆಯಕೋ. ಚಿಕ್ಕಬಳ್ಳಾಪುರದಲ್ಲಿ ರಿಲಯನ್ಸ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಬಿ ಬಿ ರೋಡು ಹೊಸ ಮಂಡಿ ಇವತ್ತು ಆಕ್ಷನ್ ಆಯಿತು. ಸರಕುನು ರೈತರದ್ದು ಬಂತು, ವ್ಯಾಪಾರಸ್ಥರು ತಗೊಂಡ್ಬಂದಿದ್ದಾರೆ ಸರಕು.
ಚಿಕ್ಕಬಳ್ಳಾಪುರದಲ್ಲಿ ದಾಳಿಂಬೆ ಹಣ್ಣಿಗೆ ಬಂಪರ್ ಬೆಲೆ. ಸಿಲ್ಕ್, ಮಿಲ್ಕ್, ಹಣ್ಣು, ತರಕಾರಿ, ಹೂ ಬೆಳೆಗಳಿಗೆ ಹೆಸರುವಾಸಿಯಾದ ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದು ಕೆಜಿ ದಾಳಿಂಬೆಗೆ ನೂರ ಎಂಬತ್ತೈದು ರೂಪಾಯಿಗೆ ಮಾರಾಟ.
एक सौ पाँच ರೂಪಾಯಿ, ನೋ एक सौ पाँच ರೂಪಾಯಿ, एक सौ पाँच ರೂಪಾಯಿ, ನೂರೈದು ರೂಪಾಯಿ, ನೂರೈದು ರೂಪಾಯಿ, ಆರು ರೂಪಾಯಿ, ನೂರ ಆರು ರೂಪಾಯಿ.
ಉತ್ತಮ ಬೆಲೆಯನ್ನ ಪಡೆದು ಸಂತಸ ವ್ಯಕ್ತಪಡಿಸಿದ ರೈತರು. ಇದೇ ಮೊದಲ ಬಾರಿ ಚಿಕ್ಕಬಳ್ಳಾಪುರದಲ್ಲಿ ಶುರುವಾಯಿತು ದಾಳಿಂಬೆ ಮಾರುಕಟ್ಟೆ.
ರೇಟ್ ಲೆಕ್ಕ, ರೇಟ್ ಲೆಕ್ಕನಾ? एक सौ पाँच ರೂಪಾಯಿ, ನೋ एक सौ पाँच ರೂಪಾಯಿ, एक सौ पाँच ರೂಪಾಯಿ. ಚಿಕ್ಕಬಳ್ಳಾಪುರದಲ್ಲಿ ರಿಲಯನ್ಸ್ ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ. ನವೀನ್ ಬರೆಯಕೋ.
ದಾಳಿಂಬೆ ಮಾರುಕಟ್ಟೆಯಲ್ಲಿ ನೇರ ಖರೀದಿಗೆ ಸಂತಸ ವ್ಯಕ್ತಪಡಿಸಿದ ರೈತರು. ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿರುವ ದಾಳಿಂಬೆ ಮಾರುಕಟ್ಟೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಅಂದರೆ ಸಿಲ್ಕ್, ಮಿಲ್ಕ್, ಹಣ್ಣು, ಹೂ, ತರಕಾರಿ ಬೆಳೆಗೆ ಹೆಸರುವಾಸಿ. ಅದೆಷ್ಟೋ ಕೈಲಾಗದ ಬೆಳೆಗಳನ್ನು ಬೆಳೆದು ಸೈ ಎನಿಸಿಕೊಂಡ ಚಿಕ್ಕಬಳ್ಳಾಪುರ ರೈತರು ಈಗ ದಾಳಿಂಬೆ ಬೆಳೆಯನ್ನ ಬೆಳೆದು ಮೇಲ್ಗೈ ಸಾಧಿಸಿದ್ದಾರೆ. ಸದ್ಯ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೂರಾರು ಹೆಕ್ಟೇರ್ ದಾಳಿಂಬೆ ಬೆಳೆಯನ್ನ ಬೆಳೆದರೂ ಸೂಕ್ತ ಮಾರುಕಟ್ಟೆ ವ್ಯವಸ್ಥೆ ಇಲ್ಲದೆ ಚಿಕ್ಕಬಳ್ಳಾಪುರ ರೈತರು ಚೆನ್ನೈ, ಮುಂಬೈ, ಬೆಂಗಳೂರು ಸೇರಿದಂತೆ ಹಲವು ಪರ್ಯಾಯ ವ್ಯವಸ್ಥೆ ಕಂಡುಕೊಂಡಿದ್ದರು. ಆದರೆ ಈಗ ಚಿಕ್ಕಬಳ್ಳಾಪುರದಲ್ಲಿ ಫ್ರೂಟ್ಸ್ ಹಬ್ ಮಾರುಕಟ್ಟೆ ವ್ಯವಸ್ಥೆ ಏರ್ಪಡಿಸಲಾಗಿದ್ದು ರೈತರಿಗೆ ವರದಾನದಂತಿದೆ. ಇಂದು ಮೊದಲ ದಾಳಿಂಬೆ ಆಕ್ಷನ್ ಮಾಡಲಾಗಿದ್ದು ಕೆಜಿ ದಾಳಿಂಬೆ ಹಣ್ಣಿಗೆ ನೂರ ಎಂಬತ್ತೈದು ರೂಪಾಯಿಗೆ ಮಾರಾಟವಾಗಿದೆ. ಸದ್ಯ ಉತ್ತಮ ಬೆಲೆಯನ್ನು ಪಡೆದುಕೊಂಡ ರೈತರು ಸ್ಥಳೀಯ ಮಾರುಕಟ್ಟೆಯಲ್ಲಿ ತಮ್ಮ ಫಸಲನ್ನ ಮಾರಾಟ ಮಾಡಿ ಉತ್ತಮ ಆದಾಯವನ್ನು ಪಡೆದುಕೊಳ್ಳುತ್ತಿದ್ದಾರೆ.
ಸರ್, ಇದು ಚಿಕ್ಕಬಳ್ಳಾಪುರದಲ್ಲಿ ಇದು ಎರಡನೇ ಮಂಡಿ.
ಇಲ್ಲಿ ರೇಟ್ಗಳು ಚೆನ್ನಾಗಿ ಹೋಗ್ತಾ ಇದೆ ಅಂತ ಹೇಳ- ಹೇಳ್ತಾ ಇದ್ದಾರೆ. ಇನ್ನು ನಾವು ನಾಳೆ ಸರಕು ಹಾಕ್ತಾ ಇದ್ದೀವಿ. ನಿನ್ನೆ ಹೊಸಳ್ಳಿ ನಮ್ಮದು ನಮ್ಮದು ಒಂದು ಐದು ಎಕರೆ ಇದೆ ತಾಲೂಕು. ಇನ್ನೂರ ಇಪ್ಪತ್ತು ಗಂಟೆ ಹೋಗಿದೆ. ನೂರು ರೂಪಾಯಿಂದ ಇನ್ನೂರ ಇಪ್ಪತ್ತು ಗಂಟೆ ಹೋಗಿದೆ. ಪರವಾಗಿಲ್ಲ ರೇಟು. ಈ ಥರ ಆಗಿರೋದ್ರಿಂದ ಈ ಮಧ್ಯವಸ್ತಿಕೆ ಅವರಿಂದ ತೊಂದರೆ ಇರಲ್ಲ. ಮತ್ತು ವ್ಯಾಪಾರಗಳು ನಮಗೆ ಏನಿದೆ ಅದು ಲೈವಲ್ಲಿ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ನೀವು ಹೇಳ್ತಾ ಇರೋದು ಅದು ಕರೆಕ್ಟಾಗೇ ಇದೆ. ಅನುಕೂಲ ಆಗ್ತಾ ಇದೆ, ಎಲ್ಲ ರೈತರಿಗೂ ಅನುಕೂಲ ಆಗ್ತಾ ಇದೆ, ಅನುಕೂಲ ಆಗುತ್ತೆ.
ಅದನ್ನ
ಒಳ್ಳೆ ದಾಳಂಬ್ರಿವರೆಗೂ ಎಲ್ಲ ಇಲ್ಲಿ ಸೇಲ್ ಆಗ್ತಾ ಇದೆ. ರೈತರಿಗೆ ಏನಿದೆಯೋ ಅದು ಲೈವಲ್ಲಿ ನೋಡಿಕೊಂಡು ಸೇಲ್ ಮಾಡ್ಬೋದು.
ಇನ್ನು ನೇರವಾಗಿ ರೈತರ ಮುಂದೆ ಹರಾಜು ಪ್ರಕ್ರಿಯೆ ನಡೆಯುತ್ತಿದ್ದು, ತಾವು ಬೆಳೆದ ದಾಳಿಂಬೆ ಹಣ್ಣು ಮಾರುಕಟ್ಟೆಯಲ್ಲಿ ಯಾವ ರೀತಿ ಮಾರಾಟವಾಗುತ್ತಿದೆ ಎಂಬುದನ್ನು ರೈತರು ನೇರವಾಗಿ ಕಾಣಬಹುದಾಗಿದೆ. ಸದ್ಯ ಇದರಿಂದ ರೈತರು ಸಾಕಷ್ಟು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ.
ಚಿಕ್ಕಬಳ್ಳಾಪುರದಲ್ಲಿ ರಿಲಯನ್ಸ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಬಿ ಬಿ ರೋಡು ಹೊಸ ಮಂಡಿ ಇವತ್ತು ಆಕ್ಷನ್ ಆಯಿತು. ಸರಕುನು ರೈತರದ್ದು ಬಂತು, ವ್ಯಾಪಾರಸ್ಥರು ತಗೊಂಡ್ಬಂದಿದ್ದಾರೆ ಸರಕು. ಒಳ್ಳೆ ಸರಕು ತಂದಿದ್ದಾರೆ, ಒಳ್ಳೆ ರೇಟ್ ಆಯ್ತು ಇವತ್ತು, ಒಳ್ಳೆ ರೇಟ್ ಆಯಿತು ಇವತ್ತು. ನೋಡಿ, ಇದು ನೂರೈವತ್ತು ಗ್ರಾಮಿಂದ ಮುನ್ನೂರು ಗ್ರಾಮ್ವರೆಗೂ ಇದು ನೂರ ಎಂಬತ್ತೈದು ರೂಪಾಯಿ ಆಯಿತು ಇವತ್ತು. ಒಳ್ಳೆ ರೇಟು, ರೈತರು ಖುಷಿಯಾಗಿದ್ದಾರೆ, ವ್ಯಾಪಾರಸ್ಥರು ಖುಷಿಯಾಗಿದ್ದಾರೆ. ಇವತ್ತು ಮೊದಲನೇ ದಿನ ಮೊದಲನೇ ದಿನ ಬೇಜಾನ್ ಸರಕು ಬಂದಿದೆ, ಇನ್ನೂ ಬರುತ್ತೆ. ಸೊ ನಾಲ್ಕು ಗಂಟೆ ಮಡಗಿರೋದು ಸರಕು ಎಲ್ಲ ಎಲ್ಲ ಸರಕು ನಾಲ್ಕು ಗಂಟೆಗೆ ಬಂದುಬಿಟ್ರೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಲೇಟ್ ಆಗುತ್ತೆ ಸರ್. ನಾಲ್ಕು ಗಂಟೆ ನಾಲ್ಕು ಗಂಟೆ ಒಳಗಡೆ ಇಲ್ಲ, ನಾಲ್ಕು ಗಂಟೆ ಮೇಲೇ ಆಕ್ಷನ್. ಯಾಕಂದರೆ ಮಳೆ ಟೈಮು ಇವಾಗ ಜಲ್ದಿ ಪ್ಯಾಕಿಂಗ್ ಆಗಲ್ಲ ಅಲ್ಲಿ, ಅದರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಸೊ ನಾಲ್ಕು ಗಂಟೆಗೆ ಪ್ರತಿದಿನ ನಾಲ್ಕು ಗಂಟೆಗೆ ಆಕ್ಷನ್ ಸ್ಟಾರ್ಟ್, ನಾಲ್ಕು ಗಂಟೆ ಮುಂಚೆ ಇಲ್ಲ, ನಾಲ್ಕು ಗಂಟೆ ಮೇಲೆ ಐದು ಆಗ್ಬೋದು, ಆರು ಆಗ್ಬೋದು. ಏನು ಇವಾಗ ತಗೊಂಡು ನೈಟಲ್ಲೇ ಪ್ಯಾಕ್ ಮಾಡ್ಕೊತಾರೆ ನೋಡಿ. ಇವಾಗೆಲ್ಲ ಆಕ್ಷನ್ ಆಯಿತು, ಎಲ್ಲ ಎಲ್ಲ ತೊಗೊಂಡ್ಬಿಟ್ರು. ಇವಾಗ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿಕೊಂಡು ಅವ್ರು ಎಲ್ಲೆಲ್ಲಿ ಕಳ್ಸ್ಕೊಬೇಕೋ ಕಳ್ಸ್ಕೊತಾರೆ. ಸಾವಿರದ ಐವತ್ತು ರೂಪಾಯಿ, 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 ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ನೂರ ಅರವತ್ತಾರು ಏಳು, ನೂರ ಅರವತ್ತೇಳು ಎಂಟು, ಎಂಟು ಒಂಬತ್ತು, ನೂರ ಅರವತ್ತೊಂಬತ್ತು, ನೂರ ಎಪ್ಪತ್ತು ರೂಪಾಯಿ, ಒನ್ ಫಾರ್ಟಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ.
एक सौ पाँच ರೂಪಾಯಿ, एक सौ पाँच ರೂಪಾಯಿ, एक सौ पाँच ರೂಪಾಯಿ, ನೂರೈದು ರೂಪಾಯಿ, ನೂರೈದು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ. ನವೀನ್ ಬರೆಯಕೋ. ಚಿಕ್ಕಬಳ್ಳಾಪುರದಲ್ಲಿ ರಿಲಯನ್ಸ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಬಿ ಬಿ ರೋಡು ಹೊಸ ಮಂಡಿ ಇವತ್ತು ಆಕ್ಷನ್ ಆಯಿತು. ಸರಕುನು ರೈತರದ್ದು ಬಂತು, ವ್ಯಾಪಾರಸ್ಥರು ತಗೊಂಡ್ಬಂದಿದ್ದಾರೆ ಸರಕು.